ನೀವು ನೋಡ್ತಾ ಇದ್ದೀರಾ Mind It Media, non Sameena. Science and technology ಇಷ್ಟೆಲ್ಲ ಮುಂದುವರೆದ ಈ ಜಮಾನದಲ್ಲೂ ಜನ ಇನ್ನೂ ಮಾಟ ಮಂತ್ರ ಮಾಡಿದ್ರೆ ಹಣ ಒಡವೆ ಡಬಲ್ ಆಗುತ್ತೆ ಅನ್ನೋದನ್ನ ನಂಬ್ತಾರಲ್ಲ, ಅಂಥವರಿಗೆ ಏನ್ ಹೇಳ್ಬೇಕು ಹೇಳಿ? ನಿಧಿ ಸಿಗುತ್ತೆ ಅಂತ ಬಲಿ ಕೊಡೋದು, ಮಾಟ ಮಂತ್ರ ಮಾಡಿದ್ರೆ ಮಗು ಆಗುತ್ತೆ ಅನ್ನೋದು, ಹಣ ಒಡವೆ ಕೊಡಿ ಅದನ್ನ ಡಬಲ್ ಮಾಡಿ ಕೊಡ್ತೀನಿ ಅನ್ನೋದನ್ನ ಜನ ಈಗಲೂ ನಂಬಿ ಮೋಸ ಹೋಗ್ತಿದ್ದಾರೆ. ಇವತ್ತು ನಾವು ಹೇಳ್ತಿರೋ ಸ್ಟೋರಿ ಕೇಳಿದ್ರೆ ಆಶ್ಚರ್ಯ ಪಡ್ತೀರಾ. ಒಡವೆ ಡಬಲ್ ಮಾಡಿ ಕೊಡ್ತಾಳೆ ಅನ್ನೋ ಮಾತನ್ನ ನಂಬಿ ತನ್ನ ಪ್ರಾಣವನ್ನೇ ಕಳ್ಕೊಂಡ 53 ವರ್ಷದ ವ್ಯಕ್ತಿಯೊಬ್ಬನ ಕಥೆ ಇದು. ಕೊನೆಗೂ ಆರೋಪಿಗಳು ಸಿಕ್ಕಿಬಿದ್ದಿದ್ದಾರೆ. ಇವರು ಹೇಳಿರೋ ಕಥೆ ಮಾತ್ರ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. 53 ವರ್ಷದ abdul gafoor haji ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಲ್ವರು ಆರೋಪಿಗಳನ್ನ ಕಾಸರಗೋಡು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಮಣ್ಣು ಮಾಡಿದ 13 ದಿನಗಳ ನಂತರ ಮತ್ತೆ ಶವವನ್ನ ಹೊರತೆಗೆದು ಪೋಸ್ಟ್ ಮಾರ್ಟಂಗೆ ಕಳಿಸಿದಾಗ ಆರೋಪಿಗಳು ಸಿಕ್ಕಿಬಿದ್ದಿದ್ದಾರೆ. ಹಾಗಾದ್ರೆ ಗಲ್ಫ್ನಲ್ಲಿ ಹಲವಾರು ಸೂಪರ್ ಮಾರ್ಕೆಟ್ಗಳು ಮತ್ತು ಇತರ ಉದ್ಯಮಗಳನ್ನು ಹೊಂದಿದ್ದ NRI Abdul Gafoor ಹಾಜಿರನ್ನ ಈ ನಾಲ್ವರು ಯಾಕೆ ಕೊಲೆ ಮಾಡಿದ್ರು? ಅಷ್ಟೊಂದು ದುಶ್ಮನಿ ಯಾಕಿತ್ತು ಇವರಿಗೆ? ಇವರು ಹೇಗೆ ಸಿಕ್ಕಿಬಿದ್ರು? ಇದೆಲ್ಲ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗಾದ್ರೆ ಏನಿದು ಕೇಸ್, ಏನಿದು ಘಟನೆ, ಯಾವಾಗ ಆಗಿದ್ದು ಅಂತ ಹೇಳ್ತೀನಿ ನೋಡಿ. ಅದು 2023 ಏಪ್ರಿಲ್ 14. gafoor haji ಪತ್ನಿ ಶರೀಫಾ, ಕಿರಿಯ ಮಗಳು ಫಾತಿಮಾರನ್ನ ತಮ್ಮ ಸಂಬಂಧಿಕರ ಮನೆಗೆ ಡ್ರಾಪ್ ಮಾಡಿ ಮಧ್ಯಾಹ್ನ 2 ಗಂಟೆಗೆ ಮನೆಗೆ ವಾಪಸ್ ಬಂದಿದ್ದಾರೆ. ಹೀಗಾಗಿ ಮನೆಯಲ್ಲಿ ಇವರು ಒಬ್ಬರೇ ಇದ್ರು. ಇವರ ಮಗ ಮುಜಮ್ಮಿಲ್ UAEನಲ್ಲಿದ್ದ. ಪತ್ನಿ ಮತ್ತು ಮಗಳು ಸಂಬಂಧಿಕರ ಮನೆಯಿಂದ ಬಂದು ನೋಡಿದಾಗ gafoor haji ಮೃತಪಟ್ಟಿದ್ರು. ಬೆಳಗ್ಗೆ 5:30ಕ್ಕೆ ಕಾಸರಗೋಡಿನ ಪಳ್ಳಿಕೆರೆ ಗ್ರಾಮ ಪಂಚಾಯತ್ನ ಬೇಕಲ್ಕೋಟೆ ಸಮೀಪದ ಪೂಚಕ್ಕಾಡ್ನ ತಮ್ಮ ಮನೆಯಲ್ಲಿ ಮೃತಪಟ್ಟಿದ್ರು. ಹೋಗಿ ಬರುವಷ್ಟರಲ್ಲಿ ಅದ್ಹೇಗೆ ಸತ್ರು ಅಂತ ಕುಟುಂಬದವರಿಗೆ ನಂಬೋಕೆ ಆಗ್ತಿರ್ಲಿಲ್ಲ. ಆದರೂ ವಿಧಿ ಇಲ್ಲದೆ ಮೃತದೇಹವನ್ನ ದಫನ್ ಮಾಡಿದ್ರು. ಮಗ ಮುಜಮ್ಮಿಲ್ ವಿದೇಶದಿಂದ ಬರುವ ಮುಂಚೆ ಪೂಚಕ್ಕಾಡ್ನ ಜುಮಾ ಮಸೀದಿಯಲ್ಲಿ ಬೆಳಗ್ಗೆ 11 ಗಂಟೆಗೆ ಮಣ್ಣು ಮಾಡಲಾಗಿತ್ತು.
Gafoor ಅವರಿಗೆ ಆರೋಗ್ಯ ಸರಿಯಿಲ್ಲದ ಕಾರಣ.
ಇವರನ್ನ ನೋಡ್ಕೊಳ್ಳೋಕೆ ಆರೋಪಿ ಶಮೀಮಾಳನ್ನ ನೇಮಿಸಲಾಗಿತ್ತು ಅಂತ ಕೂಡ ಹೇಳಲಾಗ್ತಾ ಇದೆ. ಅಂತ್ಯಕ್ರಿಯೆಯ ನಂತರ ದುಃಖಿತ ಕುಟುಂಬವು ಕೂತ್ಕೊಂಡಾಗ ಗಫೂರ್ ಇತ್ತೀಚೆಗೆ ತನ್ನ ಎರಡನೇ ಮಗಳು ಉಮೆ ಕುಲ್ಸುಮ್, ಸಹೋದರಿ ಮತ್ತು ಸೊಸೆ ಸೇರಿದಂತೆ 12 ಸಂಬಂಧಿಕರಿಂದ 4768 ಗ್ರಾಂ ಚಿನ್ನಾಭರಣಗಳನ್ನು ತಗೊಂಡು ಅಡ ಇಟ್ಟಿರೋ ಬಗ್ಗೆ ಮಾತನಾಡಿದ್ರು. ಆದರೆ ಮನೆಯಲ್ಲಿ ಹಣಕಾಸಿನ ಮುಗ್ಗಟ್ಟು ಇಲ್ಲದ ಕಾರಣ ಚಿನ್ನವನ್ನ ಒತ್ತೆ ಇಡೋದಿಲ್ಲ ಅಂತ ಮನೆಯವರಿಗೆ ತಿಳಿದಿತ್ತು. ಹಾಗಿದ್ರೂ ಮನೆಯಲ್ಲಿ ಆಭರಣಗಳು ಹುಡುಕಿದ್ರೂ ಸಿಗ್ಲಿಲ್ಲ.
ಹಾಗಾಗಿ ಬೇರೆ ಕಡೆ ಇನ್ಕ್ವೈರಿ ಮಾಡಿದಾಗ ಎಲ್ಲೂ ಕೂಡ ಅಡ ಇಟ್ಟಿರಲಿಲ್ಲ ಅನ್ನೋದು ಗೊತ್ತಾಯಿತು. ಆಗ ಬಂದು ಮನೆಯಲ್ಲಿ ಆಭರಣಗಳನ್ನು ಹುಡುಕಿದ್ದಾರೆ. ಆದರೆ ಆಭರಣಗಳು ಮನೆಯಲ್ಲಿ ಸಿಕ್ಕಿಲ್ಲ. ಇದಾದ ನಂತರ ಗಫೂರ್ ಮನೆಯವರು ಇದು ಸಹಜ ಸಾವಲ್ಲ ಅಂತ ಸಂಶಯಪಟ್ಟು ಪೊಲೀಸರಿಗೆ ಏಪ್ರಿಲ್ 24ಕ್ಕೆ ಕಂಪ್ಲೇಂಟ್ ಕೊಟ್ಟರು. ಅಲ್ಲದೆ ಮಗ ಮುಜಮ್ಮಿಲ್ ಜಿನ್ನುಮ್ಮ ಶಮೀಮಾ ಮೇಲೆ ಕಳ್ಳತನದ ಅನುಮಾನ ವ್ಯಕ್ತಪಡಿಸಿ ಇವಳ ವಿರುದ್ಧವೂ ಕಂಪ್ಲೇಂಟ್ ಕೊಟ್ಟಿದ್ದ. ಹೀಗಾಗಿ ಪೊಲೀಸರು ಏಪ್ರಿಲ್ 27, 2023ರಂದು ಗಫೂರ್ ಅವರ ಮೃತದೇಹವನ್ನು ಹೊರತೆಗೆದ್ರು ಮತ್ತು ಅಂಗಾಂಗಗಳನ್ನು ರಾಸಾಯನಿಕ ವಿಶ್ಲೇಷಣೆಗೆ ಕಳಿಸಿದ್ರು. ಬಾಡಿಯಲ್ಲಿ ಯಾವುದೇ ಪಾಯ್ಸನ್, ವಿಷದ ಕುರುಹು ಸಿಗಲಿಲ್ಲ. ಆದರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಅವರ ತಲೆಯ ಹಿಂಭಾಗದಲ್ಲಿ ಎಡಕಿವಿಯ ಮೇಲೆ ಗಾಯವಾಗಿದೆ ಅಂತ ಹೇಳಲಾಗಿತ್ತು. ಗಫೂರ್ ಅವರ ತಲೆಯನ್ನ ಗೋಡೆಗೆ ಬಡಿದು ಗಾಯವಾಗಿದೆ ಅಂತ ರಿಪೋರ್ಟ್ನಲ್ಲಿ ಬಂದಿತ್ತು. ಹೀಗಾಗಿ ಸಂಬಂಧಿಕರು ಶಮೀಮಾ ಮತ್ತು ಆಕೆಯ ಪತಿ ಉಬೈಸೆ ವಿರುದ್ಧ ದೂರು ದಾಖಲಿಸಿದ್ರು. ಗಫೂರ್ ಅವರ ನೇಬರ್ ಇಲ್ಲದಿದ್ರೂ ಅವರ ಅಂತಿಮ ವಿಧಿಗಳಲ್ಲಿ ಉಬೈಸೆ ಅವರ ಉಪಸ್ಥಿತಿಯ ಬಗ್ಗೆ ಜನರು ಮಾತಾಡ್ತಾ ಇದ್ರು. ಆದರೆ ಜಿನ್ನುಮ್ಮನ ಕೋಪಕ್ಕೆ ಹೆದರಿ ಯಾರೂ ಸಾರ್ವಜನಿಕವಾಗಿ ತಮ್ಮ ಅನುಮಾನಗಳನ್ನು ವ್ಯಕ್ತಪಡಿಸಲಿಲ್ಲ. ಅವರು ನಮ್ಮ ಹಳ್ಳಿಯಲ್ಲಿ ತುಂಬಾ ಪ್ರಭಾವಶಾಲಿಯಾಗಿದ್ದಾರೆ. ಅಂದರೆ ಪೂಚಕ್ಕಾಡ್ನಲ್ಲಿ ಜಿನ್ನುಮ್ಮ ತುಂಬಾ ಪ್ರಭಾವಶಾಲಿ. ನಮ್ಮ ಹಳ್ಳಿಯ ಹೆಚ್ಚಿನ ಮನೆಗಳು ಅವರ ಸೇವೆಯನ್ನ ಬಳಸುತ್ತವೆ ಅಂತ ಅಲ್ಲಿನ ಸ್ಥಳೀಯರೊಬ್ಬರು ಹೇಳಿದ್ದಾರೆ. ಹಾಗಾದ್ರೆ ಗಫೂರ್ ಇವರ ಮಾತನ್ನ ಹೇಗೆ ನಂಬಿದ್ರು ಅನ್ನೋ ಪ್ರಶ್ನೆ ಮೂಡುತ್ತೆ. ಹೀಗಾಗಿ ಮೊದಲು ಈ ಆರೋಪಿಗಳ ಬ್ಯಾಕ್ಗ್ರೌಂಡ್ ಹೇಳ್ತೀನಿ ನೋಡಿ. 38 ವರ್ಷದ ಮೇಲ್ಪರಂಬ ಕುಳಿಕುನ್ನುವಿನ ಶಮೀಮಾ ಅಲಿಯಾಸ್ ಜಿನ್ನುಮ್ಮ, ಆಕೆಯ ಎರಡನೇ ಪತಿ 40 ವರ್ಷದ ಉಬೈಸೆ, ಪೂಚಕ್ಕಾಡ್ನ ಅನ್ಸಿಫಾ 34 ವರ್ಷದವಳು ಮತ್ತು ಮಧೂರಿನ 40 ವರ್ಷದ ಆಯಿಷಾ ಬಂಧಿತ ಕೊಲೆ ಆರೋಪಿಗಳಾಗಿದ್ದಾರೆ. ಅನ್ಸಿಫಾ ಹೊರತುಪಡಿಸಿದ್ರೆ ಉಳಿದ ಮೂವರು ಶಾಲೆ ಬಿಟ್ಟವರು ಅಂತ ಪೊಲೀಸರು ಹೇಳಿದ್ದಾರೆ. ಅಲ್ಲದೆ ಅನ್ಸಿಫಾ ನರ್ಸರಿ ಶಾಲೆಯ ಟ್ರೈನಿಂಗ್ ಪಡ್ಕೊಂಡಿದ್ದಾರೆ. ಆದರೆ ಈ ಬಂಧಿತ 4 ಜನ ಬ್ಲ್ಯಾಕ್ ಮ್ಯಾಜಿಕ್ನಲ್ಲಿ ಸ್ನಾತಕೋತ್ತರ ಪದವೀಧರರು ಅಂತ ಪೊಲೀಸರು ಹೇಳಿದ್ದಾರೆ. ಏಪ್ರಿಲ್ 13, 2023ರ ರಾತ್ರಿ ಉಬೈಸ್ ಮತ್ತು ಶಮೀಮಾ ಮತ್ತು ಅಸ್ನಿಫಾ ಮಾಟ ಮಂತ್ರ ಮಾಡೋಕೆ ಗಫೂರ್ ಅವರ ಮನೆಗೆ ಬರ್ತಾರೆ. ಬ್ಲ್ಯಾಕ್ ಮ್ಯಾಜಿಕ್ ಮಾಡುವಾಗ ಶಮೀಮಾ ಪತ್ತುಟ್ಟಿ ಎಂಬ ಕನ್ನಡ ಮಾತನಾಡುವ ಹುಡುಗಿಯ ಆತ್ಮವನ್ನ ಆಹ್ವಾನಿಸ್ತಾಳೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಆದರೆ ಆಚರಣೆ ಸಮಯದಲ್ಲಿ ಉಬೈಸ್ ಗಫೂರ್ ಅವರ ತಲೆಯನ್ನ ಗೋಡೆಗೆ ಬಡಿದು ಕೊಲೆ ಮಾಡಿದ್ದಾನೆ ಅಂತ ಪೊಲೀಸರು ಹೇಳಿದ್ದಾರೆ. ಕೊಲೆ ಮಾಡಿದ ನಂತರ ಮೂವರಿಗೂ ಸಾಕ್ಷ್ಯ ನಾಶ ಮಾಡಲು ಆಯಿಷಾ ಸಹಾಯ ಮಾಡಿದ್ದಾಳೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಗಫೂರ್ ಮತ್ತು ಶಮೀಮಾ ಅವರ ವಾಟ್ಸ್ಆಪ್ ಚಾಟ್ಗಳನ್ನು ಪರಿಶೀಲಿಸಿದಾಗ ಅವರು 10 ಲಕ್ಷ ರೂಪಾಯಿ ನಗದು ಮತ್ತು ಚಿನ್ನಾಭರಣಗಳನ್ನು ನೀಡಿರುವುದು ಪತ್ತೆಯಾಗಿದೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಅರೇಬಿಕ್ ಬರಹವಿರುವ ಕಾಗದದ ತಾಯ್ತಕ್ಕೆ ಶಮೀಮಾ 55,000 ರೂಪಾಯಿ ವಸೂಲಿ ಮಾಡ್ತಾ ಇದ್ದು ಅಂತ ಪೊಲೀಸರು ಪತ್ತೆ ಮಾಡಿದ್ದಾರೆ.
ಬ್ಲ್ಯಾಕ್ ಮ್ಯಾಜಿಕ್ನಲ್ಲಿ ಅವಳು ಮಾಸ್ಟರ್ ಆಗಿದ್ದು ಚಿನ್ನವನ್ನ ಕೊಟ್ರೆ ಡಬಲ್ ಮಾಡಿಕೊಡೋದಾಗಿ ಆಮಿಷ ಒಡ್ಡಿದ್ದಾಳೆ. ಇವಳ ಮಾತನ್ನ ನಂಬಿ ಗಫೂರ್ ಕುಟುಂಬದ 4768 ಗ್ರಾಂ ಚಿನ್ನವನ್ನ ತಂದು ಇವಳಿಗೆ ನೀಡಿದ್ದಾರೆ. ಆದರೆ ಡಬಲ್ ಮಾಡಿಕೊಡದೇ ಇದ್ದಾಗ ತನ್ನ ಚಿನ್ನವನ್ನ ರಿಟರ್ನ್ ನೀಡುವಂತೆ ದುಂಬಾಲು ಬಿದ್ದಿದ್ದಾರೆ. ಆಗ ಪ್ಲಾನ್ ಮಾಡಿ ಚಿನ್ನ ವಾಪಸ್ ಕೇಳಿದ್ದಕ್ಕೆ ಮೂರೂ ಜನ ಸೇರ್ಕೊಂಡು ಗಫೂರ್ ಹತ್ಯೆ ಮಾಡಿದ್ದಾರೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಕೊಲೆ ಮಾಡಿದ ನಂತರ ಚಿನ್ನಾಭರಣವನ್ನ ಈ ಆರೋಪಿಗಳು ಹಲವು ಆಭರಣ ಮಳಿಗೆಗಳಿಗೆ ಮಾರಾಟ ಮಾಡಿದ್ದಾರೆ. ಡಿಸೆಂಬರ್ 5ಕ್ಕೆ ಅವರನ್ನ ಬಂಧಿಸಿದ ನಂತರ ಕಾಸರಗೋಡಿನ ಓಲ್ಡ್ ಪ್ರೆಸ್ ಕ್ಲಬ್ ಜಂಕ್ಷನ್ನಲ್ಲಿರುವ ಅರಮನೆ ಆಭರಣ ಅಂಗಡಿಯಿಂದ 232 ಗ್ರಾಂ ಚಿನ್ನವನ್ನ ವಶಪಡಿಸಿಕೊಂಡಿದ್ದಾರೆ ಅಂತ ಪೊಲೀಸರು ಹೇಳಿದ್ದಾರೆ. ಶಮೀಮಾ ಮತ್ತು ಉಬೈಸ್ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಹೊಂದಿದ್ದು 2013ರಲ್ಲಿ ಚೆರುವತ್ತೂರಿನ ಮೊಹಮ್ಮದ್ ಎಂಬ ಯುವಕನೊಂದಿಗೆ ನಗ್ನ ಫೋಟೋ ತೆಗೆಸಿಕೊಂಡು ಸರಗಳ್ಳತನ ಪ್ರಕರಣದಲ್ಲಿ ಅವರನ್ನ ಬಂಧಿಸಲಾಗಿತ್ತು. ಆತನಿಂದ 30 ಲಕ್ಷ ರೂಪಾಯಿ ಶಮೀಮಾ ಪಡ್ಕೊಂಡಿದ್ರು ಅಂತಾನೂ ಹೇಳಲಾಗ್ತಾ ಇದೆ. ಈ ವೇಳೆ ಶಮೀಮಾ ಇನ್ನೊಬ್ಬ ವ್ಯಕ್ತಿಯನ್ನ ಮದುವೆ ಆಗಿದ್ರು ಎನ್ನಲಾಗಿದೆ. ಒಟ್ನಲ್ಲಿ ನಾಲ್ವರು ಆರೋಪಿಗಳನ್ನ ಬಂಧಿಸಲಾಗಿದ್ದು, ವಿಚಾರಣೆ ವೇಳೆ ತನ್ನ ಮಾಟ ಮಂತ್ರದ ಪರಾಕ್ರಮದ ಮೇಲೆ ನಾನು ಜಿನ್ನುಮ್ಮ, ನನಗೆ ವಿಶೇಷ ಶಕ್ತಿಗಳಿವೆ ಅಂತ ಯಾರಿಗೂ ಹೇಳಿಲ್ಲ, ಆದರೆ ಬೇಕಲದಿಂದ ಕಣ್ಣೂರಿನವರೆಗೆ ತನಗೆ ಗ್ರಾಹಕರಿದ್ದಾರೆ ಅಂತ ಶಮೀಮಾ ಹೇಳಿದ್ದಾಳಂತೆ. ಯಾರೂ ನನ್ನ ಬಗ್ಗೆ ನಕಾರಾತ್ಮಕವಾಗಿ ಏನನ್ನೂ ಹೇಳಲ್ಲ ಅಂತ ಗಫೂರ್ ಹತ್ಯೆ ಪ್ರಕರಣದಲ್ಲಿ ತನ್ನ ಹೆಸರು ಮೊದಲು ಕೇಳಿ ಬಂದಾಗ ಅವಳು ಆತ್ಮವಿಶ್ವಾಸದಿಂದ ಹೇಳಿದ್ಲು ಅಂತ ಪೊಲೀಸರು ಹೇಳಿದ್ದಾರೆ. ಒಟ್ನಲ್ಲಿ ಇಷ್ಟೆಲ್ಲ ಆಸ್ತಿ, ಹಣ, ಐಷಾರಾಮಿ ಜೀವನ, ಕಾರ್, ಬಂಗ್ಲೆ, ಬಿಸ್ನೆಸ್ ಎಲ್ಲ ಇದ್ರೂ ದುರಾಸೆಗೆ ಬಿದ್ದು gafoor haji ತನ್ನ ಪ್ರಾಣ ಕಳ್ಕೊಂಡಿರೋದು ನಿಜಕ್ಕೂ ದುರಂತ. ಇಂಥ ಮಾಟಮಂತ್ರದವರಿಂದ ದಯವಿಟ್ಟು ದೂರ ಇರಿ.
ಈ ಖತರ್ನಾಕ್ ಆರೋಪಿಗಳ ಮುಖಗಳನ್ನ ನೀವು ಮತ್ತೊಮ್ಮೆ ನೋಡಿ.